ಸಾರ್ವಜನಿಕ ಸ್ಮಶಾನಕ್ಕೆ ಹೋಗುವ ರಸ್ತೆಗೆ ರೈತನೋರ್ವ ಬೇಲಿ ಹಾಕಿದ ಪರಿಣಾಮ ದುರ್ದೈವಿ ಆಗಿರುವಂತಹ ವ್ಯಕ್ತಿಯನ್ನ ರಸ್ತೆಯ ಮಧ್ಯದಲ್ಲೇ ಅಂತ್ಯಕ್ರಿಯೆ ನಡೆಸಿರುವಂತಹ ಘಟನೆ MANDYA ಜಿಲ್ಲೆಯಲ್ಲಿ ಸಂಭವಿಸಿದೆ. ಎಸ್ ಶ್ರೀರಂಗಪಟ್ಟಣ ತಾಲೂಕಿನ ಹೆಬ್ಬಾಡಿಹುಂಡಿ ಗ್ರಾಮದಲ್ಲಿ ನಿನ್ನೆ ಓರ್ವ ಯುವಕ ತನ್ನ ಕೊನೆಯುಸಿರೆಳೆದಿದ್ದ. ಇನ್ನು ಪುರಾತನ ಕಾಲದಿಂದಲೂ ಈ ಗ್ರಾಮದ ಸ್ಮಶಾನಕ್ಕೆ ರಸ್ತೆ ಇದ್ದು, ಕಳೆದ ವಾರ ಅದೇ ಗ್ರಾಮದ ರೈತ ಅಂದಾನಿಗೌಡ ಎಂಬಾತ ಈ ಸ್ಮಶಾನದ ರಸ್ತೆ ನನಗೆ ಸೇರಿದ್ದು ಎಂದು ರಸ್ತೆಗೆ ಬೇಲಿ ಹಾಕಿದ್ನಂತೆ. ಅಂತ್ಯಕ್ರಿಯೆಗೆ ಶವ ತೆಗೆದುಕೊಂಡು ಹೋಗಲು ಜಾಗ ಕೊಡದೆ ಇದ್ದರಿಂದ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ಸ್ಮಶಾನದ ರಸ್ತೆಯ ಮಧ್ಯ ಆ ವ್ಯಕ್ತಿಯ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದಾರಂತೆ. ಅಲ್ಲದೆ ಸ್ಮಶಾನದ ರಸ್ತೆಗೆ ಬೇಲಿ ಹಾಕಿದ ರೈತನ ವಿರುದ್ಧ ಕ್ರಮ ಜರುಗಿಸುವಂತೆ ಗ್ರಾಮದಲ್ಲಿ ಜನರೆಲ್ಲ ಒಟ್ಟಾಗಿ ತಮ್ಮೂರಿನ ರಸ್ತೆ ತಡೆದು ಅಧಿಕಾರಿಗಳನ್ನು ಮತ್ತು ಕ್ಷೇತ್ರದ ಜನಪ್ರತಿನಿಧಿಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಇನ್ನು ಈ ಕೂಡಲೇ ಸ್ಮಶಾನದ ರಸ್ತೆ ಬಿಟ್ಟು ಕೊಡದಿದ್ರೆ ತಾಲೂಕು ಕಚೇರಿ ಮುಂದೆ ಶವ ತಂದು ಅಂತ್ಯ ಸಂಸ್ಕಾರ ನಡೆಸಬೇಕಾಗುತ್ತೆ ಎಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ಹೆಬ್ಬಾಡಿ ಉಂಡಿಲಿ ರಸ್ತೆ, ಮಸಾಣದ ರಸ್ತೆ ಈ ಥರ ಇದಾಗದ, ತೊಂದರೆ ಆಗದ.
ಹಾಂ ಹಾಂ
ಎಲ್ಲ ಇಲಾಖೆಯವರು ಬಂದು ಇದು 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 ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾರೆ.
ಏನ್ ತೊಂದರೆ ಆಗತ್ತೆ ಸ್ಮಶಾನಕ್ಕೆ?
ಏನು ತೊಂದರೆ ಈಗ? ಏನಾಗೈತೆ?
ಸರ್ವೆ ನಂಬರ್ ಲ್ಯಾಂಡು ಅಂತ ಎಲ್ಲ ಕಲ್ಕಂಬ ಹಾಕೊಂಡಾರ ಅಷ್ಟೇ ವ್ಯತ್ಯಾಸ.
ಹಾಂ ಹಾಂ, ಹಂಗಾಗಿ ದಾರಿ ಇಲ್ವಾ ನಿಮ್ಗೆ ಜಮೀನ್ಗೆ ಹೋಗೋಕ್ಕೂ?
ಜಮೀನ್ಗೆ ಹೋಗಕ್ಕೆ ದಾರಿ ಇಲ್ಲ, ನೂರಾರು ಜನ ಹೋಗ್ಬೇಕು, ದನ ಕರ ಕಟ್ಟೆಗೆ ನೀರು ಕುಡಿಯಕ್ಕೆ ಹೋಗ್ಬೇಕು.
ಹಾಂ ಹಾಂ ಹಾಂ,
ಇಲ್ಲಿ ಇಡೀ ಊರಲ್ಲಿ ಯಾರು ಸತ್ರು ಮಸಾಣಕ್ಕೆ ಅಲ್ಲಿಗೆ ಹೋಗಕ್ಕೆ ದಾರಿ ಇಲ್ಲ,
ದಾರಿ ಇಲ್ಲ. ಈಗ ಸಮಸ್ಯೆ ತುಂಬ ಜಾಸ್ತಿ ಆಗ್ತಿದೆ.
ಜಾಸ್ತಿ ಆಗದ. ಈಗ ಊರೊಳಗೆ ಸುಟ್ಟಿರೋದು ಒಂದು ಕಾಣಿಸ್ತಾ ಇದೆ.
ಅಧಿಕಾರಿಗಳು ಯಾರು ಬರಲಿಲ್ವಾ? ಹಾಂ
ಗ್ರಾಮದಲ್ಲಿ ಹೆಬ್ಬಾಡಿ ಉಂಡಿ ಒಳಗೆ
ಹ್ಞೂ
ಸಾವು ಮಾಡಿ ಸುಟ್ಟು ಹಾಕಿರೋದು ಇಡೀ ಇದಕ್ಕೆಲ್ಲ ಗೊತ್ತಾಗಬೇಕು ದೇಶಕ್ಕೆ.
ಹ್ಞೂ ಹ್ಞೂ ಅಧಿಕಾರಿಗಳು ಯಾರು ಬಂದಿಲ್ವಾ?
ಅಧಿಕಾರಿಗಳು ಅವಾಗ ಯಾರು ಬಂದಿದ್ರು ಅಂತ ನಾನು ಇರ್ಲಿಲ್ಲ.
ತಿರುಗಿದ್ರು. ಇಲ್ಲಿ ಮಸಾಣಕ್ಕೆ ಹೋಗುವಾಗ ಜನಗಳೆಲ್ಲ ತೊಂದರೆ ಕೊಟ್ಟು, ಅಕ್ಕಪಕ್ಕದವರು ಜಮೀನವರು ತೊಂದರೆ ಕೊಟ್ಟು ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ ಹಾಂ
ಪಕ್ಕದಲ್ಲಿ ಮನೆಗಳಿದೆ, ಪಕ್ಕದಲ್ಲಿ ಎಲ್ಲ ಗೌಡ ಯಜಮಾನರು, ಮಾಜಿ ಮುಖ್ಯಮಂತ್ರಿ ಎಲ್ಲರೂ ಫುಲ್ಲು ಇಲ್ಲೇ ಊರಲ್ಲಿ ಯಜಮಾನರುಗಳು ಸೇರಿಸಿ ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ ಹಾಂ
ಪಕ್ಕದಲ್ಲೇ ಜಮೀನವರು ನಮಗೆ ಹೋಗೋಕ್ಕೆ ರೋಡ್ ಕೊಡ್ತಾ ಇಲ್ಲ.
ಹಾಂ ಹಾಂ
ಹಿಂದೆಗಡೆ ಕೆರೆ ಇದೆ, ದನ ಕರಗಳು ನೀರು ಕುಡಿಬೇಕು, ದನ ಕರುಗಳಿಗೂ ತೊಂದರೆ ಕೊಟ್ಟಿದ್ದಾರೆ.
ಹಾಂ
ಮೂರು ತಿಂಗಳಿಂದ ನಮ್ಮ ಸಭೆಯಲ್ಲಿ ಏನೂ ಇದು ಮಾಡಿಲ್ಲ.
ಹಾಂ
ಕುಲ ಮೀರ್ತವ್ರೆ, ಕುಲದಿಂದ ಇದು ಮಾಡಿರೋದಕ್ಕೆ ನಮಗೆ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ ಬಂದು ನಮ್ಗೆ ಏನಾದ್ರು ರೋಡ್ ಬಿಡಿಸ್ಕೊಡ್ಬೇಕು, ನಿಮ್ಮ ಜವಾಬ್ದಾರಿ.
ಹಾಂ ಈಗ ಏನಾಯಿತು? ರೋಡ್ ಯಾರು ಇದು ಮಾಡ್ಕೊಂಡಿರೋದು?
ರೋಡು ಜಮೀನವರು ಅವರು ಒತ್ತುವರಿ ಅಳತೆ ಬಂದೈತೆ ಅಂದ್ಬಿಟ್ಟು ಅವ್ರು ಕಲ್ಲು ಹಾಕೊಂಡ್ರು.
ಹಾಂ ಹಾಂ
ಅವ್ರು ಕಲ್ಲು ಹಾಕೊಂಡ್ರಂಗೆ ಮೊದಲು ಹಿರೀಕರು ಬಾ ಬಾಳ್ತಾಯಿಂದನೂ ಅದೇ ರೋಡು ನಮಗೆ.
ಹಾಂ ಹಾಂ ಹಾಂ
ಮಸಾಣ ಏಳು ಎಕರೆ ಇದೆ, ಮಸಾಣಕ್ಕೆ ಅವತ್ತಿಂದನೂ ಅದೇ ರೋಡು. ಇವತ್ತಿಂದ ನಾವು ಹೊಸ್ದಾಗಿ ರೋಡ್ ಮಾಡಿಲ್ಲ, ಹಿಂದೆಯಿಂದ ಅದೇ ರೋಡು, ಅದೇ ರೋಡಲ್ಲಿ ಓಡಾಡ್ತಿರೋದು, ಅದೇ ರೋಡಲ್ಲಿ ಮಾಡ್ತಾ ಇರೋದು ನಾವು.
ಹಾಂ ಹಾಂ ಹಾಂ
ಅದಕ್ಕೆ ಈಗ ನಮಗೆ ತೊಂದರೆ ಕೊಟ್ಟವ್ರೆ.
ಹಾಂ
ನಮ್ಗೆ ತೊಂದರೆ ಕೊಟ್ಟಿರೋದ್ರಿಂದ ಶ್ರೀರಂಗಪಟ್ಟಣ ಪಂಚಾಯತಿಯಲ್ಲಿ ಬಂದು ನಮ್ಗೇನಂದ್ರೆ ರೋಡ್ ಬಿಡಿಸ್ಕೊಳ್ಳಿ, ನಮ್ಗೆ ರೋಡ್ ಅನುಕೂಲ ಮಾಡಿಕೊಡ್ಬೇಕು ನಮ್ಮ ಮಸಾಣಕ್ಕೆ ಹೋಗೋಕ್ಕೆ.
ಈಗ ಸ್ಮಶಾನಕ್ಕೆ ಸತ್ ಸತ್ತವ್ರಿಗೆ ಏನು ಮಾಡ್ತೀರಿ ಈಗ ಎಲ್ಲ?
ಸತ್ತವ್ರು ರೋಡಲ್ಲೇ ಸುಡ್ತಾ ಇರೋದು, ಈಗ ರೋಡಲ್ಲೇ ಸುಡ್ಸೋರೆ. ಮುಖ್ಯ ಗೌಡ ಯಜಮಾನ್ರೆಲ್ಲ ಸೇರಿ ರೋಡಲ್ಲೇ ಸುಡ್ಸೋರೆ.
ಹಾಂ, ಯಾರು ಇದನ್ನ ಒತ್ತುವರಿ ಮಾಡ್ಕೊಂಡ್ರವರು?
ಒತ್ತುವರಿ ಜಮೀನವರು
ಯಾರು ಅವ್ರ ಹೆಸರೇನು?
ಈಶ್ವರ ಅಂತ, ಈಶ್ವರ ಜಮೀನವರು ಪಕ್ಕದಲ್ಲಿ ಅಂದಾನಿಗೌಡ ಇಬ್ರು.
ಹಾಂ, ಅದೇನು ಒತ್ತುವರಿ ಜಾಗನೇ ಏನು? ಹಾಂ ಹಾಂ ಹಾಂ
ಅವ್ರು ಏನು ಹೇಳಿದಾರೆ, ಒಬ್ರು ಹತ್ತು ಗುಂಟೆ ಬಿಡ್ತೀನಿ, ನೀನು ಹತ್ತಡಿ ಬಿಡು ಅಂತ ಹೇಳಿದ್ರು.
ಹಾಂ ಹಾಂ
ಇವರು ಬಿಡ್ತಾ ಇಲ್ಲ, ಅವರು ಬಿಡ್ತಾ ಇಲ್ಲ. ಇಬ್ರು ಕೋರ ಕೋರ ಮೇಲೆ ನಮಗೆ ಭಾರಿ ತೊಂದರೆ ಕೊಟ್ಟಿದ್ದಾರೆ.
ಹಾಂ
ಎಲ್ಲದಕ್ಕಿಂತನೂ ಬಸವಣ್ಣ ದೇವರು ಹೋಗಿ ನೀರು ಕುಡಿಯೋಕೆ ಪೂರಾ ತೊಂದರೆ ಕೊಟ್ಟಿದ್ದಾರೆ.
ನೀರು ಕುಡಿಯೋಕ್ಕೆ ತೊಂದರೆ ಸರ್. ನೀವೇನೇ ಇದು ಇದಾದ್ರೂ ಇಲ್ಲಿಂದ ಈಚೆಗೆ ತಾಲೂಕು ಆಫೀಸಿಗೆ ತಗೊಬಂದು ಹೆಣ ಹಾಕ್ತೀವಿ ನಾವು.
ಹಾಂ
ಮಶಾಣಕ್ಕೆ ಹೋಗೋಕೆ ರೋಡಿಲ್ಲ ನಮ್ಗೆ.
ಹಾಂ ಹಾಂ
ಇಲ್ಲಿಂದ ಈಚೆಗೆ ಇಲ್ಲಿ ಬೇಲಿ ಹಾಕಂದ್ರೆ ನಾವು ಹೋಗೋಕ್ಕೆ ಜಾಗ ಇಲ್ಲ. ನಾವು ಇಲ್ಲಿಂದ ಈಚೆಗೆ ತಾಲೂಕು ಆಫೀಸ್ಗೆ ತಗೊಬರ್ತೀವಿ
ಇದು ರೋಡ್ ಮಾಡಿಸಿ ಎಲ್ಲ ಸರ್.
ಈಗ ಎಷ್ಟು ವರ್ಷದಿಂದ ಸ- ಸ್ಮಶಾನ ಇತ್ತು? ಯಾವಾಗ ಬೆಲೆ ಹಾಕೊಂಡಿರೋದು?
ಇದು ತಾತ್ಕಾಲದಿಂದ ಒಂದು ಹದಿನೈದು ಇಪ್ಪತ್ತು.
ಇರೋ ಮರೆಯ ಆಯಿತು.
ಅವ್ರು ಹೇಳ್ತಾರೆ, ಅವರು ಅವ್ರು ಹೇಳ್ಬಿಡಿ ಎಲ್ಲ
ಸಾ ಒಂದು ಇಪ್ ಐವತ್ತು ಐವತ್ತೊಂದು ವರ್ಷ ಒಂದು ವರ್ಷ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಯಾವ ಎಂಬತ್ತು ನೂರು ವರ್ಷ ಕಂಟು ಅದೇ ರೋಡಿಲ್ಲಿ.
ಹಾಂ
ಈಗ ತಾತ್ಕಾಲಿಕ ಮೂರು ತಿಂಗಳಿಂದ ಈಚೆಗೆ ಹಾಕೋದ್ರಿಂದ ಈ ಈ ಜಮೀನಲ್ಲಿ.
ಹಾಂ, ಯಾರು ಹಾಕೊಂಡಿರೋದು? ಹಾಂ, ನಿಮ್ಮ ರಸ್ತೆ ಕೊಟ್ಟಿಲ್ವ ಹಂಗಾದ್ರೆ ಸ್ಮಶಾನಕ್ಕೆ?
ಹಾಂ, ಇಲ್ಲ ಇಲ್ಲ, ಮಶ ಮಶಾಣಕ್ಕೆ ರಸ್ತೆ ಇಲ್ಲ, ಮುಂದಕ್ಕೆ ಹೋಗೋರ್ಗೂ ರಸ್ತೆ ಇಲ್ಲ.
ಹಾಂ, ಮುಂದಕ್ಕೆ ಹೋಗೋ ರಸ್ತೆ ಇಲ್ಲ.
ಈಗ ಏನು ಮಾಡಿದ್ರಿ ಅದಕ್ಕೆ ಇವಾಗ ನೀವು?
ಅದಕ್ಕೆ ನಾವೇನು ಮಾಡೋದು, ಅದಕ್ಕೆ ಅಲ್ಲೇ ಸುಡ್ತೋ
ಯಾರು ಯಾರು ತಿರುಗಿದ್ದು?
ಈ ನಮ್ಮ ಇಡೀ ನಮ್ಮೂರೇ.
ಗ್ರಾಮದವರೇ ಸುಡ್ಸಿರೋರು.
ಹ್ಞೂ. ಇನ್ನು ಮುಂದೆ ಯಾರೇ ಸತ್ರು ಹಂಗೆ ಮಾಡ್ತೀರಾ?
ಇನ್ನು ನಾವಿನ್ನೇನು ಮಾಡುವ? ಇಲ್ಲ ತಾಲೂಕು ಆಫೀಸ್ ತಗೋ ಸುಟ್ಬೇಕಾಯ್ತ,
ಹ್ಞೂ.
ಹ್ಞೂ
ನಾವೇನು ಮಾಡಬೇಕಾಗಿಲ್ಲ. ಇಲ್ಲಿ ಏಕೆ ಸುಟ್ಕೊಂಡಿಲ್ಲ ಅಂದ್ರೆ ಅವ್ರ ಮನಸ್ಸು ಸುಟ್ಬೇಕಾಯ್ತೆ.
ಬಾರ್ದು ಘಟನೆ ನಡೆದಿದೆ.
ಹಾಂ
ಯಾಕಂದ್ರೆ ಸ್ಮಶಾನಕ್ಕೆ ಹೋಗೋ ರೋಡ್ಗೆ ಮುಳ್ ಬೇಲ್ತಂತಿ ಹಾಕಿ, ಅದು ನೂರಾರು ವರ್ಷದಿಂದ ರಸ್ತೆ ಇದೆ ಅದು.
ಹಾಂ
ಆ ರಸ್ತೆಗೆ ಇವತ್ತು ಬೇಲಿ ಹಾಕಿ ಇವತ್ತೇನಪ್ಪ ರಸ್ತೆನೇ ಮುಚ್ಚಾರೆ.
ಹ್ಞೂ
ಅದರಾಗಿ ಇವತ್ತು ಹೆಣನ ರೋಡಲ್ಲಿ ಸುಟ್ಟವ್ರೆ.
ಹ್ಞೂ ಹ್ಞೂ ಅಧಿಕಾರಿಗಳು ಯಾರು ಬಂದಿಲ್ವಾ?
ಇದೇ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ನಮ್ ಯಾರು ಬಂದಿಲ್ಲ, ಆರ್ ಐ ಮಾತ್ರ ಬಂದಿದ್ರು ಅಷ್ಟೇ, ಯಾರೂ ಬಂದಿಲ್ಲ.
ಏನು? ಹಾಂ, ಏನಾಗಬೇಕು ಅಂತೀರಿ ಈಗ ನೀವು?
ರಸ್ತೆ ಬಿಟ್ಕೊಡ್ಬೇಕು ಓಡಾಡೋಕ್ಕೆ, ದನ ಕರುಗಳು ನೀರು ಕುಡಿಯೋಕ್ಕೆ ಕಟ್ಟೆ ಇದೆ ಅಲ್ಲಿ.
ಹಾಂ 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 ಹಾಂ
ಅದೇನು ಇವತ್ತಿನ ರಸ್ತೆ ಅಲ್ಲ ಅದು, ನೂರಾರು ವರ್ಷದಿಂದ ರಸ್ತೆ ಇರ್ತಕ್ಕಂಥದ್ದು ಅದು. ಅದು ಇವತ್ತು ಹೊಸ್ದಾಗಿ ರಸ್ತೆ ಆಗಿದ್ರೆ ತೊಂದರೆ ಇಲ್ಲ, ಮುಚ್ಕಲಿ ಬೇಕಾರೆ ಅವರು.
ಹಾಂ
ತಾತ ಮುತ್ತಾತಿಂದನೂ ರಸ್ತೆ ಇದೆ ಅದು.
ಹಾಂ ಮುಂದಿನ ಹೋರಾಟ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ?
ಹಂಗಾಗಿ ನಮ್ಮ ಊರಿಗೆ ಇವತ್ತು ಒಂದು ರಸ್ತೆ ಬಿಡಗಂಟನೂ ಹೋರಾಟ ನಿಲ್ಸ.
ನಾನು ವಾಟರ್ ಮ್ಯಾನು, ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು.
ಹಾಂ ಹಾಂ
ನಂಗೆ ಹೋಗಿ ತೊಂದರೆ ಆಗದ, ಮಸಾಣು ಅಲ್ಲಿ ಅದ.
ಹಾಂ
ನನಗೆ ಒಬ್ಬರಿಗೆ ಅಲ್ಲ, ನಮ್ಮ ಗ್ರಾಮಕ್ಕೆ ತೊಂದರೆ ಆಗದ. ದನ ಕರ ಕಟ್ಟಾಗ ನೀರು ಕುಡಿಯೋಕೆ ಹೋಗ್ಬೇಕು. ಈಗ ಹೊಸಿ ಹಿಂಸೆ ಆಗಿಲ್ಲ, ಅಲ್ಲೇ ಒಂದು ಎರಡು ಮೂರು ತಿಂಗಳಿಂದ ಅಷ್ಟೇ ಸ್ಮಶಾನಕ್ಕೆ ಹೋಗೋ ರೋಡು. ಅದಕ್ಕೆ ನಮ್ಮ ಗ್ರಾಮಕ್ಕೆ
ಏನಾಗೈತೆ ಈಗ ನೀವು ಸ್ಮಶಾನಕ್ಕೆ ಹೋಗೋ ರೋಡು?
ಅಲ್ಲಿ ಹಿಂದೆ ನಮ್ಮ ತಾತ ಮುತ್ತಾತ ಇಂದು ಅದು ರೋಡ್ ಇತ್ತದು.
ಹಾಂ
ಆ ರೋಡಲ್ಲಿ ಈಗ ಒಬ್ರೊಬ್ರು ಹೊರಣಿಕೆ ಮಾಡ್ಕೊಂಡು ಸತಿ ಹಾಕ್ಬಿಟ್ಟಾರೆ.
ಹ್ಞೂ
ಅಷ್ಟೇ ನಮ್ಮ ಗ್ರಾಮ ಕುಗ್ರಾಮ ಆಗದ.
ಹ್ಞೂ
ಇಲ್ಲಿ ಜಾಸ್ತಿ ಬಡತನ ಜನ. ಅದಕ್ಕೆ ನಮ್ಗೆ ದಯವಿಟ್ಟು ಸರ್ಕಾರ ಮನವಿ ಮಾಡಿ ನಮ್ಮ ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು. ನೈಟ್ ಆಗ್ಬೋದು, ಕೆಲವು ಮದುವೆ ಮಾಡ್ತಾರೆ ಬಡವ್ರ ಬಗ್ಗರು, ಅವ್ರು ನೀರು ಬಿಡ್ಲೇಬೇಕು ಅಂತಾರೆ. ನಮ್ಮ ಬುಣ್ಣಿಲ್ಲ ಪಣ್ಣಿಲ್ಲ ಅಂತಾರೆ. ನಾನು ವಯಸ್ಸಾದ ಹೋಗಕ್ಕಾದಲ್ಗೆ ಆ ಲೆಕ್ಕ ಸರ್ಕಾರ ಮನವಿ ಮಾಡ್ಕೊಂಡು ನಮ್ಗೆ ದಾರಿ ಬಿಟ್ಕೊಂಡು ಅಷ್ಟು ಬಿಟ್ರೆ ಸಾಕು ಸ್ವಾಮಿ.
ದಾರಿ ಬಿಡಿಸ್ಬೇಕು. ನಿಮ್ಮ ಹೆಸರು?